ಗೊತ್ತಿಲ್ಲದೆ ಡ್ಯಾಶ್ ಆಗೋಯಿತು.
ನೋಡಿ, ಸಾರಿ ಕೇಳಬೇಕಾದವರು ನೀವಲ್ಲ, ನಾನು. ನಾನೇ ಬಂದು ನಿಮಗೆ ಹಾದ್ಬಿಟ್ಟೆ. I am very sorry.
Okay.
ಅಂದ ಹಾಗೆ ನಾನು ನಿಮ್ಮನ್ನ ಎಲ್ಲಿ ನೋಡ್ದ ಹಾಗೆ ಅನಿಸ್ತಾ ಇದೆ.
ಇಲ್ಲೇ ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ರೀ.
ಇಲ್ಲ, ಅವತ್ತು ನೀವು ನಮ್ಮ ಕಾಲೇಜ್ ಫಂಕ್ಷನಲ್ಲಿ ಬಂದು ಹಾಡು ಹಾಡಿದವರು ನೀವೇ ತಾನೇ?
ಹೌದು, ಅವತ್ತು ನಿಮ್ಮ ಕಾಲೇಜಿನ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ಹಾಡು ಹಾಡಿದ್ದು ನಾನೇ. ಆ ಹಾಡು ನಿಮ್ಗೆ ಇಷ್ಟವಾಯ್ತಾ?
ಓಹೋ, ತುಂಬಾನೇ ಇಷ್ಟ. ನೀವು ಹಾಡ್ರೋ ಹಾಡು ಅಂದ್ರೆ ನನಗೆ ಪಂಚಪ್ರಾಣ.
Thank you.
ಅಂದ ಹಾಗೆ ನಿಮ್ಮ ಊರು ಯಾವುದು ಅಂತ ಕೇಳಬಹುದು?
ನಮ್ಮೂರು ಇದೆ ಧರ್ಮಪುರ. ಈ ಊರಲ್ಲಿ ಧರ್ಮನ ಅಂತ ಒಬ್ಬರಿದ್ದಾರೆ. ಅವರ ತಮ್ಮ ಏಕೈಕ ಸಹೋದರ ನಾನು, ಕರ್ಮರಾಜ್ ಅಂತ.
ಹಾ ಹಾ, ನಾನು ಯಾರು ಅಂತ ಹೇಳ್ಬೇಕು ತಾನೇ? ಇದೇ ಊರ್ನ ಧರ್ಮಾಪುರ್ನ ಶ್ರೀಮಂತ್ ಇದ್ದಾರಲ್ಲ, ಅವರು ಶ್ರೀಕಾಂತ್ ಅಂತ, ಅವರ ತಂಗಿ ಶಿಲ್ಪಾ ಅಂತ.
ಓ, ಸೋ ನೈಸ್.
ಅಂದ ಹಾಗೆ ನಾನೊಂದು ಮಾತು ಕೇಳ್ಬಹುದಾ?
ಕೇಳಿ.
ಮತ್ತೆ ಮತ್ತೆ
ಮತ್ತೆ ಮತ್ತೆ
ನಾನು ನಿಮ್ಮನ್ನ
ನಮ್ಮನ್ನ
ಮನ್ಸಾರೆ ಪ್ರೀತಿಸ್ತಾ ಇದ್ದೀನಿ.
ಏನ್ ಮೇಡಮ್, ತಮಾಷೆ ಮಾಡ್ತಾ ಇದ್ದೀರಾ? ಈ ಬಡವನ ಕಂಡು ಅಪಹಾಸ್ಯ ಮಾಡ್ತಾ ಇದ್ದೀರಾ?
ಖಂಡಿತ ಇಲ್ಲ. ನೀವು ಅಂದ್ರೆ ನನಗೆ ಪ್ರಾಣ. ದಯವಿಟ್ಟು ನೀವು ನನ್ನ ಪ್ರೀತಿ ಮಾಡಲೇಬೇಕು.
ಯಾವ್ದ್ರಿ ನಿಮ್ ಪ್ರೀತಿ? ನಮ್ಮಂತ ಬಡ ಹುಡುಗರ ನೋಡಿದ ತಕ್ಷಣ ಪ್ರಪೋಸ್ ಮಾಡೋದು, ಮನಸ್ಸಲ್ಲಿ ಆಸೆ ಹುಟ್ಟಿಸೋದು, ಕನಸಿನ ಆಸೆ ಆ ಗೋಪುರ ಕಟ್ಟಿಸೋದು, ಕೊನೆಗೊಂದಿನ ನಮಗಿಂತ ಒಳ್ಳೆ ಹುಡುಗ ಸಿಕ್ಕ ಅಂತ ನಮಗೆ ಬಾ ಹೇಳಿ ಮತ್ತೊಬ್ಬನ ಜೊತೆ ಹಸೆಮಣೆ ಏರೋದು, ಇದೇ ಅಲ್ವಾ ನಿಮ್ ಪ್ರೀತಿ? ನಿಮ್ಮ ಪ್ರೀತಿಯ ಗುಂಗಲ್ಲಿ ನಿಮ್ಮನ್ನು ಬಿಟ್ಟು ಬದುಕೋಕ್ಕೂ ಆಗದೆ ಸಾಯೋಕ್ಕೂ ಆಗದೆ ಕೈಯಲ್ಲಿ ಸಾರಾಯಿ ಬಾಟ್ಲಿ ಹಿಡಿದು ದೇವದಾಸ್ಗಳಾಗ್ಬಿಡ್ತೀವಿ. ಕುಡಿದು ಗಟ್ರ ಪಕ್ಕ ಮಲ್ಕೊಂಡಿರ್ತೀವಿ. ಆಗ ನೀವು ನಿಮ್ಮ ಗಂಡನ ಕರ್ಕೊಂಡು ನಮ್ಮೂರಿಗೆ ಬರ್ತೀರಾ. ಆಗ ನಿಮ್ಮ ಗಂಡ ಕೇಳ್ತಾನೆ, ಹೇ ಯಾರು ಇವನು ಕುಡಿದು ಗಟ್ರ ಪಕ್ಕಕ್ಕೆ ಮಲ್ಕೊಂಡಿರೋ ಕುಡುಕ ಅಂತ. ಆವಾಗ ನೀವೇನ್ ಹೇಳ್ತೀರಿ ಗೊತ್ತಾ? ರೀ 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 ರೀ, ಇವ ಕುಡುಕ ಅಲ್ರಿ, ಇವನೇ ನೋಡ್ರಿ ನಮ್ಮೂರಲ್ಲಿ ನಿಯತ್ತಾಗಿ ಭಿಕ್ಷೆ ಬೇಡುವ ಭಿಕ್ಷುಕ ಅಂತ ಹೇಳ್ತೀರಾ. ಕಾರಣ, ಕಟ್ಟಿಕೊಂಡ ಗಂಡನ ಎದುರಿಗೆ ಗರತಿಯಾಗಿ ಕಾಣ್ಬೇಕಲ್ಲ, ಅದಕ್ಕೆ.
ಖಂಡಿತವಾಗಿಲ್ಲ. ನೋಡಿ, ನೀವೇನೇನೋ ತಿಳಿದುಕೊಳ್ತಾ ಇದ್ರ, ದಯವಿಟ್ಟು ಎಲ್ಲ ತಪ್ಪು. ನಿಜವಾಗ್ಲೂ ನಾನು ನಿಮ್ಮನ್ನ ಮನ್ಸಾರೆ ಪ್ರೀತಿಸ್ತಾ ಇರೋದು. ಒಂದ್ ವೇಳೆ ನೀವು ನನ್ನ ಪ್ರೀತಿ ಒಪ್ಕೊಳ್ಳದೆ ಹೋಗ್ದಿದ್ರೆ ಈಗಲೇ ಕೆರೆನೋ ಬಾವಿ ನೋಡ್ಕೊಳ್ತೀನಿ.
ದೂರದ ಬೆಟ್ಟ ನೋಡೋಕ್ ಮಾತ್ರ ಚಂದ ಕಾಣುತ್ತೆ, ಹತ್ತಿರ ಹೋದೆ ನೋಡಿದಾಗಲೇ ಅರ್ಥ ಆಗುತ್ತೆ ಅಲ್ಲಿ ಕಲ್ಲು ಮುಳ್ಳುಗಳ ಆಡಂಬರವೇ ತುಂಬಿಕೊಂಡಿರುತ್ತೆ ಅಂತ. ಈ ಪ್ರೀತಿ ಕೂಡ ಹಾಗೆ ಮೇಡಮ್. ಪ್ರೀತಿಯನ್ನು ಎರಡಕ್ಷರ ಮನಸ್ಸಲ್ಲಿ ಹುಟ್ಟಿದಾಗ ಸುಂದರವಾಗಿ ಕಾಣುತ್ತೆ, ಅನುಭವಿಸ್ತಾ ಗೊತ್ತಾಗತ್ತೆ ಅಲ್ಲಿ ಕಣ್ಣೀರಿನ ಕಡಲೆ ತುಂಬಿದೆ ಎಂದು. ಆ ಕಣ್ಣೀರಿನ ಕಡಲಿನಲ್ಲಿ ಬಿದ್ದು ಒದ್ದಾಡುವ ಆಸೆ ನನಗಿಲ್ಲ ಮೇಡಮ್. ಯಾಕಂದ್ರೆ ನನ್ನನ್ನು ಒಬ್ಬ ಬಡ ರೈತ, ನನ್ನನ್ನು MBBS ಓದಿಸಿ ಡಾಕ್ಟರ್ ಮಾಡ್ಬೇಕಂತ ಕನಸು ಕಾಣ್ತಾ ಇದ್ದಾನೆ. ನೂರಾರು ಆಸೆಗಳನ್ನು ಇಟ್ಕೊಂಡಿದ್ದಾನೆ. ಅವನ ಆಸೆ ಕನಸುಗಳನ್ನು ಮಣ್ಣೆರಚಿ ನಿಮ್ಮನ್ನ ಇಷ್ಟಪಡಕ್ಕಾಗಲ್ಲ. ಗುಡ್ ಬೈ.
ನಿಂತ್ಕೊಳ್ಳಿ.
ಇದೇ ನಿಮ್ಮ ಕೊನೆ ನಿರ್ಧಾರನ? ಹಾಗಾದ್ರೆ ನಾನು ಕೂಡ ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನೀವೇ ನನ್ನ ಪ್ರೀತಿ ಮಾಡುದಿಲ್ಲ ಅಂದ್ಮೇಲೆ ನಾನೇಕೆ ಬದುಕಬೇಕು? ಈಗಲೇ ಕೆರೆನೋ ಬಾವಿ ನೋಡ್ಕೊಳ್ತೀನಿ.
ಸಾರಿ ಮೇಡಮ್, ಇಷ್ಟೋ ತನಕ ನಿಮ್ಮನ್ನ ಏನೇನೋ ಅನ್ಕೊಂಡ್ಬಿಟ್ಟಿದ್ದೆ. ನಿಮ್ಮ ಮನಸ್ಸಲ್ಲಿರೋ ಪ್ರೀತಿಯ ಮಾತುಗಳನ್ನು ಕೇಳಿ ನನ್ನ ಮನಸ್ಸಲ್ಲಿ ಪ್ರೀತಿ ಉಕ್ಕಿ ಹರಿತಾ ಇದೆ. Thank you.
ನಿಜವಾಗ್ಲೂ ನೀವು ನನ್ನ ಪ್ರೀತಿಸ್ತಾ ಇದ್ರಾ?
ಹೌದ್ರಿ.
Karamraj, I love you Karamraj, I love you.
I love you Shilpa, I love you.
ಹಾ ಕರಮರಾಜ್, ನಾಳೆ ನೀವು ನಮ್ಮ ಮನೆಗೆ ಬರಬೇಕು. ನನ್ನ ಕೈಯಾರ್ ಮಾಡು ಕಾಫಿ ರುಚಿ ನೀವು ನೋಡ್ಲೇಬೇಕು.
ಖಂಡಿತ ನಿಮ್ಮ ಮನೆಗೆ ಬಂದು ಕಾಫಿ ಕುಡಿತೀನಿ.
ಓಕೆ,
ಓಕೆ.
ನಾನು ಬರ್ತೀನಿ, ಬಾಯ್.